ಅದೇ ಅಲ್ಲೆಲ್ಲ ಇಟ್ಕೊಂಡ್ರೆ ಎಲ್ಲ ಹಿಡ್ಕೊಂಡ್ರೆ ಈಗ ಆಗೋಯ್ತು. ಬಾರ ಸಾಗರ.
ಅಣ್ಣ ಬನ್ನಿ.
ಏ ಬಾಬಾ. ನಮ್ಮ ಹೆಮ್ಮೆಯ ಶಾಸಕರ ಸುಪುತ್ರರಂತ ಜೈದೀಪ್ ಗೌಡ ಅವರ 27ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ, ಇವತ್ತು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಮತ್ತು ಒಟ್ಟಿನ ಒಂದು ಅವರ ಒಂದು ಬರ್ತಡೇ ಪ್ರಯುಕ್ತ ರೋಗಿಗಳನ್ನು ಮಾತಾಡಿಸಿ ಅವರಿಗೆ ಒಂದು ಆರೋಗ್ಯನೂ ಚೆನ್ನಾಗಿ ಅಂತ ಹೇಳಿ ಅವ್ರಿಗೆಲ್ಲ ಒಂದು ಇದನ್ನು ಕೊಟ್ಟು ಅವ್ರ ಬರ್ತಡೇ ಸಾರ್ವಜನಿಕವಾಗಿ ಸರಳವಾಗಿ ಆಚರಿಸ್ಕೊತಾರೆ. ಅವರೆಲ್ಲ ಸ್ನೇಹಿತರು ಇವತ್ತ ಅವರಿಗೆ ಶುಭ ಕೋರಿದ್ದಾರೆ. ಶುಭ ಕೋರಿ ಕೇಕ್ ಕಟ್ ಮಾಡಿಸಿದ್ದಾರೆ ಎಲ್ಲ ಆತ್ಮೀಯರಿಗೂ. ಅವರ ಒಂದು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ, ತಾಲೂಕಿನ ಯೂತ್ಸ್ ಪರವಾಗಿ ಮತ್ತು ಎಲ್ಲರ ನಮ್ಮ ಹಿರಿಯರ ಪರವಾಗಿ ಅವರಿಗೆ 100 ವರ್ಷ ಆರೋಗ್ಯ ಮತ್ತು ಆಯಸ್ಸು ಒಳ್ಳೆದಾಗಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ಜೀವನದಲ್ಲೂ ಯೂತ್ಸ್ನ ಕಟ್ಕೊಂಡು ರಾಜಕೀಯವಾಗಿ, ಸಾಮಾಜಿಕವಾಗಿ ಒಂದು ಉತ್ತಮವಾದ ಕೆಲಸನ ಅವ್ರ ತಂದೆ ಮತ್ತು ಅವ್ರ ತಾಯಿ ಬೆಳೆದು ಬಂದ ಅವರು ಮಾಡಲಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಪರವಾಗಿ, ತಾಲೂಕಿನ ಹಿರಿಯರ ಪರವಾಗಿ ಅವ್ರ ತಂದೆ ತಾಯಿ ಹೆಸರು ಸಂಪೂರ್ಣವಾಗಿರಲಿ ಅಂತ ಹೇಳ್ತಾ, ಅವರ ಸೋದರಿ ಅಂತ ನಕ್ಷತ್ರ ಸಹ ಇದರಲ್ಲಿ ಸಂದರ್ಭದಲ್ಲಿದ್ದಾರೆ, ಅವ್ರಿಗೂ ಒಂದು ಒಳ್ಳೇದಾಗಲಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಪರವಾಗಿ ಆತ್ಮೀಯರು ಎಲ್ಲರೂ ಒಂದು ಖುಷಿ ಸಂತೋಷದಿಂದ ಇದನ್ನ ಆಚರಿಸಿದ್ದಾರೆ. ಬೆಳಗ್ಗೆಯಿಂದಲೂ ಸಹ ಅವ್ರಿಗೆ ಒಳ್ಳೇದಾಗಲಿ. ತಾಲೂಕಿನಲ್ಲಿ ಒಂದು ಅವ್ರ ತಂದೆ ತಾಯಿ ಏನು ಹೆಸರು ಉಳಿಸಿದ್ದಾರೆ, ಅದೇ ಥರ ಜೈದೀಪ್ ಅವರು ಮುಂದಿನ ದಿನಗಳಲ್ಲಿ ಒಂದು ಹೆಸರನ್ನ ಉಳಿಸಿ ಇಡೀ ತಾಲೂಕು ಒಂದು ಹೆಸರನ್ನು ತಂದುಕೊಟ್ಟು ಅವ್ರ ಮನೆಯವ್ರಿಗೆ ಒಂದು ಒಳ್ಳೆ ಮಗ ಆಗಿರಲಿ ಅಂತೇಳಿ ನಾವೆಲ್ಲರೂ ನಿಮ್ಮ ಪರವಾಗಿ ಆಶೀರ್ವಾದ ಮಾಡ್ತೀವಿ.
ಏ ಮಲ್ಲಿಗೆ ಮಲ್ಲಿಗೆ ಯಜಮಾನ್ ಈ ಕಡೆ.
ಮಂಜಾಳೆ ಯಾಕೆ ತೆಗಿತೈತೆ ಅಂತ.
ಏನಿಲ್ಲ ಮುಟ್ಟಾರಂತ. ಮನ ಹೋಗ ಹತ್ರಕ್ಕೆ, ಎತ್ತರ ಹೋಗು.
ಬನ್ನಿ.
ವೈದ್ಯಾಧಿಕಾರಿ.